ನಮಸ್ಕಾರ ಎಲ್ಲರಿಗೂ, School Tech Karnataka YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ Subscribe ಮಾಡಿಕೊಳ್ಳಿ. ಇದರಲ್ಲಿ ಎಲ್ಲ ತರಗತಿಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ, ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, EVS ಪ್ರಶ್ನೋತ್ತರಗಳನ್ನು ಈ ಒಂದು ಚಾನಲ್ನಲ್ಲಿ ಹಾಕುತ್ತೇವೆ. ಆದ್ದರಿಂದ ನೀವೇನು ಮಾಡ್ಕೊಳ್ಳಿ, Subscribe ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋವನ್ನು LIKE ಮಾಡಿರಿ, SHARE ಮಾಡಿರಿ ಹಾಗೂ Subscribe ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ.
ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ ಪದ್ಯ 5 ಕರಡಿ ಕುಣಿತ, 5ನೇ ತರಗತಿಯ ಕನ್ನಡದ ಪ್ರಶ್ನೋತ್ತರಗಳು. ನೀವು School Tech Karnataka YouTube ಚಾನಲ್ನ Subscribe ಮಾಡ್ಕೊಂಡಿಲ್ಲ ಅಂದರೆ Subscribe ಮಾಡಿಕೊಳ್ಳಿ, ಆಯಿತಾ? ಸೊ ನಾವಿವತ್ತು ನೋಡೋಣ 5ನೇ ತರಗತಿಯ ಕನ್ನಡ ಪದ್ಯ 5 ಕರಡಿ ಕುಣಿತದ ಪ್ರಶ್ನೋತ್ತರಗಳನ್ನು. ಪದಗಳ ಅರ್ಥ: ಕುನಿಗೋಲು ಕುನಿಸುವವನು ಹಿಡಿದುಕೊಳ್ಳುವ ಕೋಲು, ಕೈಗಡಗ ಕೈಗೆ ಹಾಕಿಕೊಳ್ಳುವ ಬಳೆ, ಜಾಂಬವಂತ ಅಂದರೆ ಕರಡಿ. ಇನ್ನು ಅಭ್ಯಾಸದ ಪ್ರಶ್ನೋತ್ತರಗಳು. ಅಭ್ಯಾಸ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 1. ಕರಡಿಯನ್ನು ಕುಣಿಸುವವನ ವೇಷಭೂಷಣ ಹೇಗಿತ್ತು? ಉತ್ತರ: ಕರಡಿಯನ್ನು ಕುಣಿಸುವವನು ಕೈಗೆ ಕಬ್ಬಿಣದ ಕಡಗವನ್ನು ಹಾಕಿಕೊಂಡು ಕೂದಲಿನ ಕಂಬಳಿಯ ಹೊದ್ದುಕೊಂಡು ಕುನಿಗೋಲನ್ನು ತೆಗೆದುಕೊಂಡು ಇನ್ನೊಂದು ಕೈಯಲ್ಲಿ ಡಮರುಗ ಹಿಡಿದಿದ್ದನು. 2. ಕರಡಿಯು ಕಾಡಿನಲ್ಲಿ ಏನುಂಡು ಬೆಳೆದಿದೆ? ಉತ್ತರ: ಕರಡಿಯು ಕಾಡಿನಲ್ಲಿ ಜೇನುಂಡು ಬೆಳೆದಿದೆ. 3. ಕರಡಿಯು ಏನು ಮಾಡಿದರೆ ಧನಿಯು ದಾನವನ್ನು ಕೊಡುತ್ತಾನೆ? ಉತ್ತರ: ಕರಡಿಯು ಧನಿಯರ ಮನೆಯ ಮುಂದೆ ಕಾವಲು ಮಾಡಿದರೆ ಧನಿಯು ದಾನವನ್ನು ಕೊಡುತ್ತಾನೆ. ಅದೇ ರೀತಿ 4. ಕರಡಿಯು ಕೈಮುಗಿದು ಏನೆಂದು ಹಾರೈಸುತ್ತದೆ? ಉತ್ತರ: ಕರಡಿಯು ಕೈಮುಗಿದು ಕುನಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು ಹಾರೈಸುತ್ತದೆ. 5. ಕರಡಿ ಕುಣಿತಕ್ಕಿಂತ ಯಾರ ಬುದ್ಧಿಯ ಕುಣಿತ ಮಿಗಿಲಾದುದು? ಉತ್ತರ: ಕರಡಿಯ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲಾದುದು. ಆ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿ. ಪೂರ್ಣಗೊಳಿಸಿ ಅದಾದ್ಮೇಲೆ ಕಂಠಪಾಠವನ್ನು ಕೂಡ ಮಾಡಿರಿ. 1. ಕಬ್ಬಿನ ಕೈಗಡಗ ಕುನಿಗೋಲು ಕೂದಲು ಕಂಬಳಿ ಹೊದ್ದಾವ ಬಂದಾನ, ಗುನುಗುನುಗುಟ್ಟುತ ಕಡಗವ ಕುಟ್ಟುತ ಕರಡಿಯ ನಾಡಿಸುತ್ತ ನಿಂದಾನ. ಆಯ್ತಾ? ಇದನ್ನ ಬಾಯ್ಪಾಠ ಮಾಡಿ. ಇದು ಮೊದಲನೇದು. ಎರಡನೇದು, ಈ ಮನುಷ್ಯ ಎಂದೆಂದು ಕವಲೆತ್ತು ಕೊಡಗ ತನಗಾಗಿ ಕುಣಿಸುತ್ತ ನಡೆದಾನ, ಕರಡಿ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲಹುದು ಕವಿ ಕಂಡು ನುಡಿದಾನ. ಇದು ಎರಡನೇ ಪದ್ಯ. ಇದನ್ನು ಕೂಡ ಕಂಠಪಾಠ ಮಾಡಿರಿ. ಒಂದನೇದು, ಎರಡನೇದು ಇದನ್ನ ಕಂಠಪಾಠ ಮಾಡಿರಿ.
ಅದಾದ್ಮೇಲೆ ಇನ್ನು ಬರುತ್ತೆ ಭಾಷಾಭ್ಯಾಸ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 1, ಈ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಶುದ್ಧ, ಅನುಕೂಲ, ಆರೋಗ್ಯ, ಸಫಲ. ಮಾದರಿ: ಅವರಿಗೆ ತಂತ್ರಜ್ಞಾನದಲ್ಲಿ ಅನುಭವವಿದೆ, ಅವರು ತಂತ್ರಜ್ಞಾನದಲ್ಲಿ ಅನನುಭವಿಗಳು. ಆಯ್ತಾ? ಶುದ್ಧ, ಅಶುದ್ಧ, ಅನುಕೂಲ, ಅನಾನುಕೂಲ, ಆರೋಗ್ಯ, ಅನಾರೋಗ್ಯ, ಸಫಲ, ವಿಫಲ. ಸೊ ನೀವೇನ್ ಮಾಡ್ಬೇಕಂದ್ರೆ ಈ ಎರಡು ಪದಕ್ಕೆ ಇದು ವಾಕ್ಯಗಳನ್ನ, ಸ್ವಂತ ವಾಕ್ಯಗಳನ್ನ ರಚಿಸಬೇಕು. ಅದಾದ್ಮೇಲೆ ಇದು ಮೊದಲನೇದಾಯ್ತು. ಅದಾದ್ಮೇಲೆ ಎರಡನೇದು, ಪ್ರಕೃತಿ ಭಾವ ಎಂದರೇನು? ಉತ್ತರ: ಕೆಲವು ಸಲ ಸ್ವರಕ್ಕೆ ಪರವಾದಾಗ ಯಾವುದೇ ರೀತಿ ಸಂಧಿ ಕಾರ್ಯವು ನಡೆಯುವುದಿಲ್ಲ, ಇದನ್ನು ಪ್ರಕೃತಿ ಭಾವ ಎನ್ನುತ್ತೇವೆ. 3, ಪ್ರಕೃತಿ ಭಾವಗಳನ್ನು ಹಾಗೂ ಸಂಧಿ ಪದಗಳನ್ನು ವಿಂಗಡಿಸಿ ಬರೆಯಿರಿ. ಓಹೋ ನಿಧಿ ಸಿಕ್ಕಿತು, ಅಣ್ಣ ಅಲ್ಲಿ ನೋಡು, ಅಡಿಗಲ್ಲು, ಆ ಅರಸು, ಹಳ್ಳಿಯಲ್ಲಿ ಈ ಮನೆ. ಸಂಧಿ ಪದಗಳು ಯಾವ್ಯಾವ ಇಲ್ಲಿ? ಅಡಿಗಲ್ಲು, ಅಡಿ ಪ್ಲಸ್ ಕಲ್ಲು ಅಡಿಗಲ್ಲು. ಅದಾದ್ಮೇಲೆ ಹಳ್ಳಿಯಲ್ಲಿ, ಹಳ್ಳಿ ಪ್ಲಸ್ ಅಲ್ಲಿ ಹಳ್ಳಿಯಲ್ಲಿ ಐತಲ್ವಾ? ಸೊ ಇವು ಎರಡು ಸಂಧಿ ಪದಗಳು. ಅವ್ರೇನ್ ಹೇಳಿದರೆ ಸಂಧಿ ಪದಗಳನ್ನ ವಿಂಗಡಿಸಿ ಬರೆಯಿರಿ. ಆಮೇಲೆ ಬಾಕಿದ್ದೆಲ್ಲ ಅದು ಪ್ರಕೃತಿ ಭಾವಗಳು ಆಗುತ್ತವೆ. ಈ ಓದಿಗೆ ಮನ್ನಣೆ ಏನ್ ಹೇಳ್ತಾ ಇದ್ದಾರೆ? 1, ವಿವಿಧ ಪ್ರಾಣಿಗಳನ್ನು ಆಡಿಸುವವರ ಜೀವನದ ಬಗೆಗೆ ಮಾಹಿತಿ ಸಂಗ್ರಹಿಸಿ. ಅಂದ್ರೆ ಇವಾಗ ಕರಡಿ ಕುಣಿತ, ಕರಡಿ ಆಡಿಸುವವರು ಬರ್ತಾರೆ, ಅದಾದ್ಮೇಲೆ ಕೋತಿ ಆಡಿಸುವವರು ಅಂದ್ರೆ ಮಂಗ ಆಡಿಸುವವರು ಬರ್ತಾರೆ. ಅದೇ ರೀತಿ ಅವರ ಜೀವನದ ಬಗೆಗೆ ಮಾಹಿತಿಗಳನ್ನ ಸಂಗ್ರಹಿಸಿ. ಇವೆರಡು ಉದಾಹರಣೆ ಅಷ್ಟೇ. 2, ಪ್ರಾಣಿಗಳ ಬಗೆಗಿನ ಹಾಡುಗಳನ್ನು ಸಂಗ್ರಹಿಸಿ ಹಾಡಿರಿ. ಆಯ್ತಲ್ವಾ? ಸೊ ಈ ಪದ್ಯದ ಒಂದು ಪ್ರಶ್ನೋತ್ತರಗಳು ಇಲ್ಲಿಗೆ ಮುಗಿದಿರುತ್ತವೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನೀವು School Tech Karnataka YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಯಾಕಂದ್ರೆ ಇದೇ ರೀತಿ ವಿಡಿಯೋಗಳು ಇನ್ಮುಂದೆ ಬರುತ್ತವೆ. Thanks for watching.
ನಮಸ್ಕಾರ ಎಲ್ಲರಿಗೂ, School Tech Karnataka YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಲ್ಲಿ ಎಲ್ಲ ತರಗತಿಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ, ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, EVS ಪ್ರಶ್ನೋತ್ತರಗಳನ್ನು ಈ ಒಂದು ಚಾನಲ್ನಲ್ಲಿ ಹಾಕುತ್ತೇವೆ. ಆದ್ದರಿಂದ ನೀವೇನ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋವನ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ.